ಹೇಳ್ಬೋದಾಗುತ್ತ. ಇದನ್ನ ಶ್ರೀಕೃಷ್ಣ ದೇವರಾಯನು 1528ರಲ್ಲಿ ಸ್ಥಾಪನೆ ಮಾಡ್ತಾನ. ಇದು ಪೂರ್ಣಗೊಂಡಿಲ್ಲ, ಈ ಗುಡಿ ಪೂರ್ಣಗೊಂಡಿಲ್ಲ. ಅಂದ್ರ ಶ್ರೀಕೃಷ್ಣ ದೇವರಾಯನ ಆಡಳಿತದಲ್ಲಿ ಕೊನೆಯದಾಗಿ ಸ್ಥಾಪಿಸಿದಂತ ಗುಡಿ ಯಾವ್ದಪ್ಪ ಅಂದ್ರ ಇದು ಉಗ್ರ ನರಸಿಂಹನ ಗುಡಿ. ಈಗ ಹಂಪಿಯಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ವಿರೂಪಾಕ್ಷ ದೇವಾಲಯ ಹೇಗೆ ಆರಾಧ್ಯ ದೈವ ಆಗಿರ್ತಾನ, ಹಾಗೆ ಶ್ರೀಕೃಷ್ಣ ದೇವರಾಯನಿಗೆ ಆರಾಧ್ಯ ದೈವ ನರಸಿಂಹ ಮೂರ್ತಿ. ಈ ನರಸಿಂಹ ಮೂರ್ತಿಯನ್ನ ಇದ್ರ ಬಗ್ಗೆ ತಿಳಿಸುವಂತ ಶಾಸನ ಇಲ್ಲೈತಿ. ಈ ಶಾಸನ ಇದ್ರ ಬಗ್ಗೆ ಉಲ್ಲೇಖವನ್ನ ಮಾಡುತ್ತ. ಅದೇ ರೀತಿ ಈ ನರಸಿಂಹನ ಅವತಾರದಲ್ಲಿ 5 ತರ ಹೆಸರುಗಳು ಬರ್ತಾವ. ಈ 5 ತರ ಹೆಸರುಗಳು ಯಾವ ಯಾವ ತರ ಬರ್ತಾವ ಅಂದ್ರ ಈ ಮೂರ್ತಿ ಮುಖಾಂತರ ನಾವು ತಿಳ್ಕೊಂತವನ. ಈಗ ಅವನು ಮುಖದಲ್ಲಿ ಉಗ್ರವಾಗಿ ಕಂಡ್ರ ಉಗ್ರ ನರಸಿಂಹ ಅಂತೇಳಿ ಇಲ್ಲೇ ಹೇಳ್ಬೋದಾಗತ್ತ. ಹಾಗೆ ಆ ದೇಹದ ಆಕಾರವನ್ನ ನೋಡಿ ಮುಖವನ್ನ ಬಿಟ್ಟು ದೇಹವನ್ನ ಆಕಾರ ನೋಡಿದ್ರ ಶಾಂತ ಉಗ್ರ ನರಸಿಂಹ ಅಂತೇಳಿ ಕರಿಬೋದಾಗತ್ತ. ಹಾಗೆ ಈ ತೊಡೆ ಭಾಗಗಳು ಏನೋ ಒಂದು ಯೋಗ ಭಂಗಿಯಲ್ಲಿ ಇರೋದ್ರಿಂದ ಯೋಗ ನರಸಿಂಹ ಸ್ವಾಮಿ ಅಂತಂದು ಇದನ್ನ ಕರಿಬೋದು. ಹಾಗೆ ಇಲ್ಲೇ ಈಚೆ ಕಡೆ ಎಡಭಾಗದಲ್ಲಿ ಲಕ್ಷ್ಮಿ ಕೈ ಹೋಗಿದೆ. ಅಲ್ಲೇ ಲಕ್ಷ್ಮಿ ವಿಗ್ರಹ ಇತ್ತು, ವಿನಾಶಕಾರಗಳಿಂದ ಅದು ಧ್ವಂಸ ಮಾಡಿದ್ದಾರೆ. ಆದ ಕಾರಣ ಅಲ್ಲೇ ಲಕ್ಷ್ಮಿ ಕೈ ಹೋಗಿತ್ತಲ್ಲ, ಅದ್ರ ಸಂಬಂಧ ಅಲ್ಲೇ ಆ ಲಕ್ಷ್ಮಿ ಇದ್ಲಂದ್ರ ಲಕ್ಷ್ಮಿ ಉಗ್ರ ನರಸಿಂಹಸ್ವಾಮಿ ಅಂತಂದು ಇದನ್ನ ಕರೆಯಲಾಗತ್ತ. ಇದು ಎತ್ತರವು 22 ಅಡಿ ಎತ್ತರವಾಗೈತಿ. ಇದನ್ನ ಏಕಶಿಲೆಯಲ್ಲೇ ಕೆತ್ತನೆಯನ್ನ ಮಾಡಿದ್ದಾರೆ. ಒಂದೇ ಶಿಲೆಯಲ್ಲಿ ಇದನ್ನ ಕೆತ್ತನೆ ಮಾಡಿದ್ದಾರೆ. ಹಾಗೆ ಈ ಭಂಗಿಯಲ್ಲಿ ಶೇಷ ನಾಗ ಅಂತಂದು ಈ ಭಂಗಿಯನ್ನ 3 ಸುತ್ತುಗಳು, ಹಾವಿನ 3 ಸುತ್ತುಗಳ ಮೇಲೆ ಆ ಉಗ್ರ ನರಸಿಂಹಸ್ವಾಮಿ ಕುಂತಿದ್ದಾನ. 3 ಸುತ್ತುಗಳ ಮೇಲೆ ಆ ಉಗ್ರ ನರಸಿಂಹಸ್ವಾಮಿ ಕುಂತಿದ್ದಾನ, ಯೋಗ ಭಂಗಿಯಲ್ಲಿ ಅದಾನ. ಹಾಗೆ ಈಚೆ ಕಡೆ 4 ಭುಜಗಳನ್ನ ಹೊಂದಿದ್ದಾನ. 4 ಭುಜಗಳು ಹೇಗಪ್ಪ ಅಂದ್ರ ಈ ಸೈಡು ಲಕ್ಷ್ಮಿ ಮತ್ತು ಶಂಖವನ್ನ ಧರಿಸಿದ್ರ, ಈ ಕಡೆ ಹಸ್ತ ಮುದ್ರೆಯನ್ನ ಆ ಭಂಗಿಯಲ್ಲಿ ಹಿಂಗೆ ಈ ತರ ಆಗಿ ಬಂದಿತ್ತ, ಅಲ್ಲಿ ಕಟ್ಟಾಗಿದೆ, ಕಾಣುತ್ತಲ್ಲ ನಿಮ್ಗೆ? ಈ ತರ ಬಂದಿದೆ. ಅಲ್ಲಿ ಇನ್ನೊಂದು ಅಲ್ಲಿ ಮೇಲೆ ಭುಜ ಕಾಣುತ್ತೆ, ಕಟ್ಟಾಗಿದೆ ಅದು. ಆ ಭುಜದಲ್ಲಿ ಚಕ್ರವನ್ನ ಧರಿಸಿದ್ದಾನ. ಅದೇ ರೀತಿ ಇದ್ದಂತ ಇದು 1528ರ ಸ್ಥಾಪನೆ ಆದ್ರ 1529 ಶ್ರೀಕೃಷ್ಣ ದೇವರಾಯ ವಿನಾಶವಂತನಲ್ಲ, ಆದ ಕಾರಣದಿಂದ ಇದನ್ನ ಸಂರಕ್ಷಣೆ ಮಾಡಲು ಅತಿ ಪ್ರಬಲವಾದ ರಾಜ ಆ ಸಂದರ್ಭದೊಳಗ ಇರಂಗಿಲ್ಲ. ಅದಕ್ಕಾಗಿ ದೆಹಲಿ ಸುಲ್ತಾನರು ಮತ್ತು ಬಹುಮನಿ ಸುಲ್ತಾನರು ಹಲವಾರು ಮುಸ್ಲಿಂ ದಾಳಿಗಳಿಂದ ಇದು ವಿನಾಶಕ್ಕೆ ಕಾರಣವಾಗುತ್ತೆ. ಇದರ ಬಗ್ಗೆ ಹೇಳುವುದಾದ್ರ ಇನ್ನೊಂದು, ಈ ಲಕ್ಷ್ಮೀ ನರಸಿಂಹಸ್ವಾಮಿ ಎತ್ತರವನ್ನ ಏಕಶಿಲೆಯೊಳಗ ಸ್ಥಾಪನೆ ಮಾಡಿದ್ರು. ತಳಗ ಇಲ್ಲಿ ನಿಮ್ಗ ಸೂರ್ಯ ಮತ್ತು ಚಂದ್ರನ ಇವನ ಏನೋ ಮೂರ್ತಿಗಳನ್ನ ಕೆತ್ತಿದ್ದಾರೆ, ಕಾಣ್ಬೋದು ನಿಮ್ಗೆ. ಈಚೆ ಕಡೆ ಒಂದ್ ಸೈಡ್ ಸೂರ್ಯ ಮತ್ತೆ ಈಚೆ ಕಡೆ ಒಂದ್ ಸೈಡ್ ಚಂದ್ರನ ಮೂರ್ತಿಗಳನ್ನ ಕೆತ್ತಿದ್ದಾರೆ. ಒಳ್ಳೆ ಈ ಶಾಸನವನ್ನ ಇಲ್ಲೇ ಹೇಳ್ತಲ್ಲ, ಇದು ಇದೇ ರೀತಿಯೊಳಗೆ ಇರ್ಬೇಕಂತಂದು ನಮ್ಮ ಶಿವರಾಮ್ ಕಾರಂತರು, ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಶಿವರಾಮ್ ಕಾರಂತರು ಒಂದು ಪತ್ರವನ್ನ ಬರೀತಾರ ಸರ್ಕಾರಕ್ಕ. ಏನಪ್ಪಾ ಅಂದ್ರ ಇದನ್ನ ಏನು ನವೀಕರಣವಾಗಿ ಹೊಸದಾಗಿ ಮಾಡೋಣ ಅಂತಂದು ಹೇಳಿದ್ರ ಅವರು ಬೇಡ ಅಂತಂದು ಅದರ ಮಹತ್ವವನ್ನ ಅದು ಕಳೆದುಕೊಳ್ಳುತ್ತಂತಂದು ಮನವಿಯನ್ನ ಸಲ್ಲಿಸಿ ಅದು ಎದೇ ತರನಾಗಿದೆ ಅದೇ ತರನಾಗಿ ಈ ಯಾವ ನರಸಿಂಹಮೂರ್ತಿಯನ್ನ ಇಷ್ಟೇ ಇಡ್ತಾರ. ಹಂಗಾಗಿ ಅದನ್ನ ಯಾವುದೇ ಶಿಥಿಲೀಕರಣವನ್ನ ಮಾಡೋದಿಲ್ಲ. ಹಾಗೆ ಇಲ್ಲೇ ತೊಡೆ ಭಾಗದಲ್ಲಿ ಕಲ್ಲನ್ನು ಕೊಟ್ಟಿದ್ದಾರೆ. ಆ ಕಲ್ಲು ಮೊದಲಿಗೆ ಇದ್ದಿರಂಗಿಲ್ಲ. ಯಾಕಪ್ಪ ಅಂದ್ರ ಅಲ್ಲಿರುವಂತ ಕಲ್ಲುಗಳು ಈಗ ಸರ್ಕಾರ ಕೊಟ್ಟಿದ್ದು, ಅದು ಕರೆಕ್ಟ್ ಆಗಿ ಕೂತಿರುವ ವಿಗ್ರಹವಾಗಿರ್ತೈತೆ ಅದು ಮೊದಲಕ್ಕಿಂದ. ಈಗ ಅದನ್ನ ಸರ್ಕಾರದವರು ಆ ಕಲ್ಲನ್ನ ಕೊಟ್ಟಿದ್ದಾರೆ. ಹಾಗೆ ಇಲ್ಲೇ ಮಗ್ಲ ಬರುವಂತದ್ದು ಯಾವ್ದಪ್ಪ ಅಂದ್ರ ಜಲಕಂಠೇಶ್ವರ ಅಂತಂದು ಇಲ್ಲೇ ಮಗ್ಲ ಬರ್ತಾರೆ. ಇಲ್ಲೇ ಮೊದಲಿನ ಕಾಲದಲ್ಲಿ ಇಲ್ಲೇ ನೀರು ಹರಿತಾ ಇತ್ತು, ಇಲ್ಲೇ ನೀರು ಹರಿತಾ ಇತ್ತು. ಆ ನೀರು ಹರಿಯುವತ್ನಾಗ ಇದನ್ನ ನಾಶ ಮಾಡಕ್ಕಾಗ್ಲಿಲ್ಲ. ಯಾಕೆ ನಾಶ ಮಾಡಕ್ಕಾಗ್ಲಿಲ್ಲಪ್ಪ ಅಂದ್ರ ಅದು ನೀರಿನ ಕುತ್ತಿಗೆ ಭಾಗ ಅಂದ್ರ ಅಲ್ಲಿ ಶಿವಲಿಂಗವನ್ನ ನೋಡಿದ್ರೆ ಗೊತ್ತಾಗುತ್ತಾ, ನೀರು ಈಗ ಬರೇ ಒಂದ್ ಮೊಣಕಾಲಷ್ಟೇ ಇರ್ಬೋದು. ಅವಾಗ ಅದರ ಮೇಗಿನ ತಲೆ ಮೇಗಿಲ ಅಷ್ಟೇ ಕಾಣ್ತಿತ್ತು, ಅಲ್ಲಿ ಮಟ್ಟ ನೀರಿತ್ತು. ಇದು ನೀರಿನೊಳಗೆ ಹೋಗಿ ನಮಗೆ ಇದು ಮಾಡಕ್ಕಾಗಲ್ಲ ಅನ್ನೋದಕ್ಕ ಅದನ್ನೇನ್ ಮಾಡ್ತಾರ, ಅವನು ನಾಶ ಪಡ್ಸಂಗಿಲ್ಲ. ಅದು ಹೆಂಗೈತಿ ಹಂಗೆ ಐತಿ ಅದು. ಹೊಳ್ಳಿ ಇಡೀ ದೇಶದೊಳಗ ಶಿವಲಿಂಗ ಇದರಷ್ಟು ಉತ್ತಮವಾದ ಶಿವಲಿಂಗ ಇಲ್ಲ ಅಂತಂದು ಇತಿಹಾಸಕಾರರು ಹೇಳ್ತಾರ. ಹಾಗೆ ಜಲದಲ್ಲಿ ಇರುವಂತ ಲಿಂಗ ಯಾವ್ದಪ್ಪ ಅಂದ್ರ ಇದ ಒಂದ, ಇಡೀ ಭಾರತದೊಳಗೆ ಇರುವಂತದ್ದು ಇದೇ ಒಂದ. ಇದರೇ ತರನಾಗಿ ಇನ್ನೊಂದು ಯಾವುದೇ ಒಂದು ಊರಲ್ಲಿ ಸ್ಥಾಪನೆಯನ್ನು ಮಾಡಿದ್ದಾರ. ಇದೇ ಇದನ್ನ ತಗೊಂಡು ಲಿಂಗವನ್ನ ಅಲ್ಲಿ ಹೋಗಿ ಸ್ಥಾಪನೆ ಮಾಡಿದ್ದಾರೆ. ಹೀಗೆ ಇದನ್ನು 5 ತರವಾಗಿ ಕರೀತಾರಂತಂದು ಹೇಳಿದ್ನಲ್ಲ. ಹೀಗೆ ವಿವಿಧ ರೀತಿಯಲ್ಲಿ ಕೃಷ್ಣದೇವರಾಯ ತನ್ನ ಸಾಮ್ರಾಜ್ಯದಲ್ಲಿ ವಿಸ್ತೀರ್ಣವಾಗಿ ಸಾಮ್ರಾಜ್ಯವನ್ನು ಆಳಿ ಕೊನೆಯದಾಗಿ ಕಟ್ಟಿರುವಂತಹ ದೇವಸ್ಥಾನ ಇದಾಗಿದೆ.